ಇಂಜಿನಿಯರ್ ಕರ್ಸಾರ, ನಾವೇ ಇಂಜಿನಿಯರೇ ಕರ್ಸ್ಬೋದಾಯ್ತು.
ಗೌಡರನ್ನ ಸ್ವಾಗತಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಹಾಕಿ ಜವಾಬ್ದಾರಿಯನ್ನ ಹೆಚ್ಚು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನೆನೆಸ್ತಾ ಇದ್ದಾರೆ.
ಬನ್ನಿ ಅಮ್ಮ.
ಹಿಂದೆ ಬನ್ನಿ, ಹಿಂದೆ ಬನ್ನಿ,
ಬಾಪುಟ ನಿನ್ನ.
ಈ ಒಂದು ಸಂದರ್ಭದಲ್ಲಿ
Thank you, thank you ಅಪ್ಪ. ಇದೆಲ್ಲ ಅವಶ್ಯಕತೆ.
ಶಾಸಕರ
ಇಂಜಿನಿಯರ್ ಕರ್ಸಾರ, ನಾವೇ ಇಂಜಿನಿಯರೇ ಕರ್ಸ್ಬೋದಾಯ್ತು.
ಗೌಡರನ್ನ ಸ್ವಾಗತಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಹಾಕಿ ಜವಾಬ್ದಾರಿಯನ್ನ ಹೆಚ್ಚು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನೆನೆಸ್ತಾ ಇದ್ದಾರೆ.
ಬನ್ನಿ ಅಮ್ಮ.
ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಬಾಪುಟ ನಿನ್ನ.
ಈ ಒಂದು ಸಂದರ್ಭದಲ್ಲಿ
Thank you, thank you ಅಪ್ಪ. ಇದೆಲ್ಲ ಅವಶ್ಯಕತೆ.
ಶಾಸಕರ
ನಿಮ್ಮ ಹೆಸರಿಗೆ ಹಾಕಿ ಒಳಗಡೆ ಬಿಡಿ.
ನಮಸ್ತೆ ಶಿವ ಶಿವ ದೀರ್ಘಾಯು ಆರೋಗ್ಯ ಸಮಸ್ತ. ಶಿವ ಶಿವ ದೀರ್ಘಾಯು ಆರೋಗ್ಯ ಸಮಸ್ತ ಸೌಭಾಗ್ಯ ಪ್ರಾಪ್ತಿರಸ್ತು. ಶಿವಾನುಗ್ರಹ.
ವಾತಾವರಣದಲ್ಲೂ ಅವ್ರನ್ನ ಪ್ರೀತಿಯಲ್ಲಿ ಕರೆದ್ರೆ, ಜೋರ್ ಮಾಡಿ ಕರೆದ್ರ, ಪ್ರೀತಿಯಲ್ಲಿ ಕರೆದಿರೋ ಸಂದರ್ಭದಲ್ಲಿ ಎಲ್ಲಾ ಗ್ರಾಮಸ್ಥರಿಗೆ ನವರಾತ್ರಿ ಹಾಗೂ ದಸರಾ ಹಬ್ಬದ ಶುಭಾಶಯ. ವಿಶೇಷವಾಗಿ ದೇವಸ್ಥಾನ ಹಾಗೂ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಲ್ಲಿ ನನ್ನ ಕರೆಸಿ ಗ್ರಾಮದ ಅಧ್ಯಕ್ಷರಾದಂತ ಕಿರಣ್ ಅವರೇ, ಮತ್ತೊಮ್ಮೆ ಹಿರಿಯವರು ಮಾಸ್ಟ್ರು ರಾಜಣ್ಣ ಅವರೇ, ನಮ್ಮ ಟೈಮ್ ಬಂತಲ್ಲ ತಪ್ಸಕ್ಕಿಂತ ಯಾವ್ದೋ ಒಂದು ಟೈಮ್ ಬಂತು ಅಂತ ನನ್ನ ಖುಷಿ ಆದಂತ ಸಂದರ್ಭದಲ್ಲಿ ನಾವೇ ಲೇಟ್ ಮಾಡ್ದೋ ನೀವ್ ಲೇಟ್ ಬೇಡ ಮಾತ್ರ ನೀವ್ ಹೇಳ್ದಂಗೆ ನಾವೇ ನಿಮ್ ಮೇಲೆ ಒಂದ್ ಸ್ವಲ್ಪ ಜೋ ಜೋರ್ ಮಾಡಿ ಬರ್ತೀವಿ ಊರಿಗೆ ಅಂತಂದ್ರೆ ಈ ಕೆಲಸ ಅವತ್ತೇ ಪ್ರಾರಂಭ ಆಗ್ಬಹುದಾಗಿತ್ತು ಅಂತ ನನ್ನ ಅಭಿಪ್ರಾಯ. ಆ ವಿಚಾರದಲ್ಲಿ ನಮ್ಮ ದೇವಸ್ಥಾನದ ಆಶೀರ್ವಾದದಲ್ಲಿ ನಮ್ಮ ಗ್ರಾಮದ ಎಲ್ಲ ಅದ್ಭುತವಾಗಿ ಈ ಮಟ್ಟಕ್ಕೆ ಬಂದಿದ್ದೀರಾ. ನಾನ್ ಕೇಳಂತ ಸಂದರ್ಭ ಕೇಳ್ಕೊಂಡಂತ ಸಂದರ್ಭ ಅಧ್ಯಕ್ಷರು ಏನಂದ್ರು, ಒಂದ್ ಗುಡಿಸ್ಲಿಂದ ಸ್ಟಾರ್ಟ್ ಆಗಿ ಎರಡ್ ಸಾವಿರದ ಎಂಟು ಒಂಬತ್ತನೇ ಇಸ್ವಿಲಿ ಈ ಮಟ್ಟಕ್ಕೆ ಕಟ್ಟಿದೀರಾ. ಅದಕ್ಕೋಸ್ಕರ ನೀವ್ ಹೇಳ್ದಂಗೆ ಎಲ್ಲಿ ಊರಲ್ಲಿ ದೇವಸ್ಥಾನ ಚೆನ್ನಾಗಿದೆ, ನಮ್ಮೂರವ್ರ ಗ್ರಾಮಸ್ಥರು ಚೆನ್ನಾಗಿರ್ಬೋದು ಅಂತ ನನ್ನ ಅಭಿಪ್ರಾಯ. ಅದನ್ನ ರಕ್ಷಣೆ ಮಾಡೋದಂತೂ ಗ್ರಾಮದ ಎಲ್ಲ ಹಿರಿಯವ್ರು ಇರ್ಬೋದು, ಯುವಕರು ಇರ್ಬೋದು, ಎಲ್ಲರದು ಒಂದ್ ರೀತಿಲಿ ಒಂದು ಆಸೆ ಇರೋದ್ರಿಂದ ಅದು ನಾವು ನಾನು ಹೇಳೇ ಬಿಡ್ತೀನಿ ಒಂದೊಂದ್ಸಲಿ ಬೇರೆ ಕಡೆಲಿ ಅದನ್ನ ರಕ್ಷಣೆ ಮಾಡ್ಬೇಕು ಅಂತ ನಾವು ನೀವು ಹಿರಿಯವರು ನಮ್ಮ ಮಕ್ಳಿಗೆ ಹೇಳ್ಕೊಂಡ್ರೆ ಒಂದ್ ರೀತಿಲಿ ಅವ್ರ ಮನ್ಸಿಗೂ ಬೀಳ್ತದೆ ಅಂತ ನನ್ನ ಅಭಿಪ್ರಾಯ. ಆ ವಿಚಾರದಲ್ಲಿ ಫೈನಾನ್ಷಿಯಲ್ ಸೇರಿಸ್ಲಿಕ್ಕೆ ನಾನು ಜವಾಬ್ದಾರಿ ತಗೋತೀನಿ.
ಏನಣ್ಣ?
ಅದೇ ರೀತಿಲಿ ನೀವು ಹೇಳ್ದಂಗೆ
ಸರಿ ಸರಿ.
ಅದೇ ರೀತಿಲಿ ಈ ಊಟದ ಹಾಲು ಸುಮಾರು ನಲವತ್ತಾರು ಲಕ್ಷ ರೂಪಾಯಿಗೆ ನೀವು ಜಾಗ ಅದ್ರೇನಿಲ್ಲ ಆಯ್ತು. ಬೇಕಾದ್ರೆ ಇದ್ರಲ್ಲೂ ಈ ಈ ಸ್ಟಾರ್ಟಿಂಗಿಗೆ ಒಂದ್ ಐದ್ ಹತ್ತು ಲಕ್ಷ ರೂಪಾಯಿ ಶಾಸಕರ ನಿಧಿಯಿಂದ ಕೊಟ್ಟು ಅದನ್ನ ಪ್ರಾರಂಭ ಮಾಡಕ್ಕೆ ನಾನು ಕೊಡಿಸ್ಬೋದು ಅಂತ ನನ್ನ ಹೇಳಕ್ ಇಷ್ಟಪಡ್ತೀನಿ. ಆ ರೋಡ್ ಆಮೇಲೆ ಒಂಚೂರು ಅದೊಂದು ಸೇರ್ಸಲ್ಲ. ನಾನು ನಮಗೆ ಗ್ರಾಮಸ್ಥರಿಗೆ ಏನ್ ಹೇಳಕ್ ಇಷ್ಟಪಡ್ಟಾಗಿರ್ಬೋದು, ಕೆಲಸ ಮಾಡಿಸ್ಕೊಳಕ್ಕಾಗಿರ್ಬೋದು, ನಮ್ಮ ಮನೆ ಬಾಗಿಲು ಯಾವಾಗ್ಲೂ ನಿಮ್ಗೆ ಓಪನ್ ಆಗಿರ್ತದೆ. ದಯವಿಟ್ಟು ಸಣ್ಣದಿರ್ಬೋದು, ದೊಡ್ಡ ಸಮಸ್ಯೆ ಇರ್ಬೋದು, ಕೆಲವು ಟೈಮಲ್ಲಿ ಏನ್ ಹೆಂಗಪ್ಪ ನೀವು ಕರ್ಸೋದು, ಹೆಂಗಪ್ಪ ಹೋಗ್ಬೋದು ಅಂತ ಆ ತರ ತಲೆಯಲ್ಲಿ ಇಟ್ಕೊಂಡ್ರೆ ನಮ್ದು ನಿಮ್ದು ಬಾಂಧವ್ಯತೆ ಕಡಿಮೆ ಆಗ್ತದೆ. ಒಳ್ಳೇದ್ ಕೇಳಕ್ಕೂ ಕೆಟ್ಟದ್ ಹೇಳಕ್ಕೂ ನಮ್ ನೇರವಾಗಿ ಸಿಕ್ಕಿದ್ರೆ ಒಂದ್ ರೀತಿಲಿ ನಮ್ಮ ವಿಶ್ವಾಸ ಇರ್ಬೋದು, ಪ್ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗುತ್ತೆ. ಆ ವಿಚಾರದಲ್ಲಿ ಈ ಎರಡ್ ಮೂರ್ ಕಾಮಗಾರಿಗಳು ನನ್ಗೆ ಗೊತ್ತಿರಂಗೆ ಒಂದ್ ವರ್ಷ ಮುಂಚೆನೆ ಹೇಳಿದಿದ್ರೆ ಒಂದಾದ್ರೂ ಒಂದು ಇಷ್ಟೊತ್ತಿಗೆ ನೀವು ಅಲ್ಲ, ತಪ್ಪು ಎಲ್ಲಾರ್ ಕಡೆನೂ ಆಗಿದೆ, ನಂದು.